ಹಾಯ್ ಫ್ರೆಂಡ್ಸ್, ಇವತ್ತಿನ ಆಸೆ ಧಾರಾವಾಹಿಯ ಎಪಿಸೋಡ್ ಏನಾಗಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಗಾರ್ಡನ್ ಏರಿಯಾದಲ್ಲಿ ರೋಹಿಣಿ ಸೋಫಾ ಮೇಲೆ ಕೂತಿರ್ತಾಳೆ. ಅಲ್ಲಿಗೆ ಶಾಂತಿ ಬರ್ತಾಳೆ. ರೋಹಿಣಿ, ಹಾಂ ಹೇಳಿ ಅತ್ತೆ, ಏನು ಬಂದಿದ್ದು ಅಂತಾಳೆ. ಅದಕ್ಕೆ ಏನು ಮಾಡ್ತಾ ಇದೀಯಾ ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ಯಾಕತ್ತೆ ಕೂತ್ಕೊಳ್ಳಿ, ಕಾಲು ಹೊತ್ಕೊಡ್ಲಾ ಅಂತ ಅಂತಾಳೆ. ನನಗೆ ನೀನು ಕಾಲು ಗೀಲು ಏನೂ ಒತ್ತೋದು ಬೇಕಾಗಿಲ್ಲ. ಎಲ್ಲಿ ನಿಮ್ಮ ಅಪ್ಪ ಬರ್ತಾರೆ ಅಂತ ಹೇಳಿದೆಯಲ್ಲ, ಬರಲೇ ಇಲ್ಲ. ನಾನು ಆಗಲೇ ಡೈನಿಂಗ್ ಟೇಬಲ್ ಹತ್ರ ಕೇಳೋಣ ಅಂತ ಅಂದ್ಕೊಂಡೆ, ಆದರೆ ನೀನು ನಾನು ಇಷ್ಟಪಟ್ಟು ತಂದಿರೋ ಸೊಸೆ ಅಲ್ವಾ, ಆ ಮೀನಾ ಮುಂದ್ಗಡೆ ತಲೆ ತಗ್ಗಿಸ್ಬಾರ್ದು ಅಂತ ಸುಮ್ಮನಾದೆ. ನಿನಗೆ ಲಾಸ್ಟ್ ಚಾನ್ಸ್ ಕೊಡ್ತಾಯಿದ್ದೀನಿ, ನಿಜ ಒಪ್ಕೊ, ಸುಳ್ಳು ಹೇಳ್ಬೇಡ ಅಂತಾಳೆ. ಅದಕ್ಕೆ ರೋಹಿಣಿ ಅಂತಾಳೆ, ಇಲ್ಲ ಅತ್ತೆ, ನಾನು ಫ್ಲೈಟ್ ಹತ್ತೋಕ್ಕಿಂತ ಮುಂಚೆ ಫೋನ್ ಮಾಡಿದ್ದೆ, ಯಾಕೋ ಇವಾಗ not reachable ಬರ್ತಿದೆ ಅಂತ ಅಂತಾಳೆ. ಶಾಂತಿ ಅಂತಾಳೆ, ನಾನೇನು ನಿನಗೆ ಮಂಗನ ಥರ ಕಾಣಿಸ್ತಾ ಇದ್ದೀನಾ, ಯಾಕೆ ಈ ಥರ ಸುಳ್ಳು ಹೇಳ್ತಾ ಇದೀಯಾ? ಅವಾಗ ನೋಡಿದ್ರೆ ಫ್ಲೈಟ್ ಹತ್ತಿದ್ದಾರೆ, ಬರ್ತಿದ್ದಾರೆ, ಇಳ್ದಿದ್ದಾರೆ ಅಂತೆಲ್ಲ ಸುಳ್ಳು ಹೇಳ್ದೆ, ಏನು ನನಗೆ ಬಣ್ಣ ಬಳಿತಿದೀಯಾ? ಎಷ್ಟಾದರೂ ಬಣ್ಣ ಬಳಿಯೋಳ್ತಾನೆ ನೀನು, ಅದಕ್ಕೆ ಈ ಥರ ಸುಳ್ಳು ಹೇಳ್ತಾ ಇದೀಯಾ ಅಂತ ಅಂತಾಳೆ. ಹೇಗೆ ನಿನ್ನಂಥ ಸೊಸೆ ಬೇಕಿತ್ತೋ ಹಾಗೆ ನಿನಗೂ ನನ್ನ ಮ ನಮ್ಮಂಥ ಮನೆ ಬೇಕಿತ್ತು, ಅದಕ್ಕೆ ಬಂದಿತ್ತು ನೀನು ಅಂತ ಶಾಂತಿ ಬೈತಾಳೆ. ನಿಮ್ಮ ಅಪ್ಪ ಬದುಕಿದಾರಾ ಇಲ್ಲ ಅಥವಾ ಸತ್ತೋಗಿದ್ದಾರಾ ಅಂತ ಶಾಂತಿ ಬೈತಾಳೆ. ಅದಕ್ಕೆ ರೋಹಿಣಿ ಅಂತಾಳೆ, ಯಾಕತ್ತೆ ಇಷ್ಟೊಂದು ಕಾಟ ಕೊಡ್ತಿದ್ದೀರಾ ನನಗೆ, ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ ನನಗೆ? ಅಪ್ಪ ನಮ್ಮನಾದ್ರೂ ಚಿಕ್ಕಮ್ಮ ನಮ್ಮೋಳಲ್ವಲ್ಲ, ಅದಕ್ಕೆ ಅವರು ಅವಳು ಏನಂತ ಹೇಳಿ ಕಳಿಸಿದಾಳೋ ಏನೋ ಗೊತ್ತಿಲ್ಲ, ನಮ್ಮಪ್ಪ ಬರಲೇ ಇಲ್ಲ ಅಂತಾಳೆ. ಅದಕ್ಕೆ ಶಾಂತಿ ಅಂತಾಳೆ, ನನಗೆ ಅದೆಲ್ಲ ಗೊತ್ತಿಲ್ಲ, ಕೇಳಿದ ತಕ್ಷಣ ಹಣ ಕಳಿಸೋ ನಿಮ್ಮ ಅಪ್ಪನಿಗೆ ಮಗಳ ಮೇಲೆ ಪ್ರೀತಿ ಇರಲ್ವ, ಅದನ್ನೇ ಸೆಂಟಿಮೆಂಟ್ನ ಯೂಸ್ ಮಾಡಿಕೊಂಡು ನೀನು ಇಲ್ಲಿಗೆ ಅವ್ರನ್ನ ಬರೋ ಥರ ಮಾಡಬೇಕಷ್ಟೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟು ಮೀನಾ ಸೂರ್ಯನಿಗೆ ಜೀರಿಗೆ ನೀರನ್ನ ತೊಗೊಬಂದಿರ್ತಾಳೆ. ತಗೊಬಂದು ಕೊಟ್ಬಿಟ್ಟು ನಗ್ತಾ ಇರ್ತಾಳೆ. ಯಾಕೆ ಹಿಂಗೆ ನಗ್ತಾ ಇದೀಯ ಮೀನಾ ಅಂತ ಕೇಳೋದಕ್ಕೆ, ನಿಮ್ಮ ಅಮ್ಮಂಗೆ ಊಟ ಮಾಡಿಲ್ಲ ಅನ್ನೋಕ್ಕೋಸ್ಕರ ನೀವು ಎಂಥ ಸುಳ್ಳು ಹೇಳಿ ಊಟ ಮಾಡಿಸಿದ್ರಿ ಅಲ್ಲ ಕಣ್ರಿ, ನಿಮ್ಮ ಅಪ್ಪ ಊಟ ಮಾಡಿಲ್ಲ ಅಂದರೆ ಬೇಜಾರಾಗುತ್ತೆ ಅಂತ ಗೊತ್ತಿತ್ತು, ನಿಮ್ಮ ಅಮ್ಮ ಊಟ ಮಾಡಲಿಲ್ಲ ಅಂದರೂ ಬೇಜಾರಾಗುತ್ತಾ ನಿಮಗೆ ಅಂತ ಕೇಳ್ತಾಳೆ. ಅವ್ರು ಯಾವತ್ತೂ ನಿಮ್ಮ ನಿಮ್ಮ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ನೀವು ಊಟ ಮಾಡಿದ್ರ ಬಿಟ್ರಾ ಅಂತಲೇ ಕೇಳಲ್ಲ, ನೀವು ಲೇಟಾಗಿ ಬಂದರೂ ಕೇಳಲ್ಲ, ಯಾಕೋ ಅವ್ರಿಗೋಸ್ಕರ ನೀವು ಇಷ್ಟೆಲ್ಲ ಮಾಡ್ತೀರಾ ಅನ್ನೋದಕ್ಕೆ. ಮರಕ್ಕೆ ಗೊಬ್ಬರ ಹಾಕಿದ್ರೆ ಮರ ಗೊಬ್ಬರ ಕೊಡಲ್ಲ ಕಣೆ, ಹಣ್ಣೇ ಕೊಡೋದು. ಹಾಗೆ ಅವ್ರು ಎಷ್ಟೇ ಪ್ರೀತಿ ದ್ವೇಷ ತೋರಿಸಿದ್ರು ನಾನು ಅವ್ರಿಗೆ ಪ್ರೀತಿನೇ ತೋರ್ಸೋಕ್ಕಾಗೋದು ಅಂತ ಹೇಳ್ತಾನೆ. ನನಗೆ ನಮ್ಮ ಅಮ್ಮನ ಕಂಡ್ರೆ ತುಂಬ ಇಷ್ಟ ಕಣೆ, ಆ ದೇವರೇನಾದರೂ ನಿನಗೆ ಈ ಜನ್ಮದಲ್ಲಿ ನಿಮ್ಮ ಅಮ್ಮನ ಪ್ರೀತಿ ಸಿಗಲ್ಲ, ಮುಂದಿನ ಜನ್ಮದಲ್ಲಿ ಸಿಗುತ್ತೆ ಅಂತ ಅಂತಂದರೆ ನಾನು ಈಗಿಂದ ಈ ಕ್ಷಣವೇ ಸತ್ತೋಗ್ತೀನಿ ಕಣೆ ಅಂತ ಮೀನನ ಜೊತೆ ಹೇಳ್ಕೊಂಡು ಜೋರಾಗಿ ಅಳ್ತಾ ಇರ್ತಾನೆ. ಹಾಗೆ ಅಳ್ತಾ ಅಳ್ತಾ ಮೀನಾ, ನಾನು ನಮ್ಮ ಅಮ್ಮನ ತೊಡೆ ಮೇಲೆ ಮಲ್ಕೋಬೇಕು ಅಂತ ಅನ್ನಿಸ್ತಿದೆ, ನಿನ್ನ ತೊಡೆ ಮೇಲೆ ಮಲ್ಕೊಳ್ಳ ಅಂತ ಅಂದ್ಬಿಟ್ಟು ಮೀನನ ತೊಡೆ ಮೇಲೆ ಸೂರ್ಯ ಮಲ್ಕೋತಾನೆ.
ನೆಕ್ಸ್ಟು ರೋಹಿಣಿ ಬ್ಯೂಟಿ ಪಾರ್ಲರ್ಗೆ ಬಂದಿರ್ತಾಳೆ. ಅವಳ ಫ್ರೆಂಡು ಸಹ ಬ್ಯೂಟಿ ಪಾರ್ಲರ್ಗೆ ಬಂದಿರ್ತಾಳೆ. ಆವಾಗ ರೋಹಿಣಿ ಅವ್ರ ಫ್ರೆಂಡ್ಗೆ ಹೇಳ್ತಾಳೆ, ನೇ ನಮ್ಮ ಅತ್ತೆ ಯಾಕೆ ಹಾಕೋ ಕಾಟ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಕಣೇ, ನಾನು ನಮ್ಮ ಅಪ್ಪನ ನೋಡಲೇಬೇಕು ಅಂತ ಒಂದೇ ಸಮ ಹಠ ಹಿಡಿದುಬಿಟ್ಟಿದ್ದಾರೆ ಅಂತ ಅವಳ ಫ್ರೆಂಡ್ಗೆ ಹೇಳ್ಕೊತಾ ಇರ್ತಾಳೆ. ನೀನು ನನಗೆ ಹೇಗಾದರೂ ಸಹಾಯ ಮಾಡಿ, ಇದರಿಂದ ನಾನು ಬಚಾವಾಗೋದಕ್ಕೆ ಅಂತ ಅಂತಾಳೆ. ಅದಕ್ಕೆ ಅವಳ ಫ್ರೆಂಡು ಇಲ್ಲ ಇಲ್ಲ, ನಿಮ್ಮ ಅತ್ತೆ ನಿನ್ನೆ ಬಿಟ್ಟಿಲ್ಲ, ಗುಂಗ್ರಿ ಪಂಗ್ರಿ ಅಂತೆಲ್ಲ ಅಂತಾರೆ, ಇನ್ನು ನನ್ನ ಸೇರ್ಕೊಬಿಟ್ರೆ ನನ್ನ ಬಿಡ್ತಾರಾ, ನಾನಂತೂ ಇದರ ಸಹಾಯ ಮಾಡೋಕ್ಕಾಗಲ್ಲ ಅಂತಾರೆ. ಅದಕ್ಕೆ ರೋಹಿಣಿ ಅಂತಾಳೆ, ಈಗ ಇಲ್ಲದೇ ಇರೋ ಆರ್ಟಿಫಿಷಿಯಲ್ ಅಪ್ಪನ ನಾನು ಹೆಂಗೆ ತರಲಿ ಅಂತ ಅಂತಾಳೆ. ಅದಕ್ಕೆ ಅವಳ ಫ್ರೆಂಡ್ ಅಂತಾಳೆ, ಹೆಂಗೆ ಅಂತಂದರೆ ಮೇಕೆ ಮಂಜನ ತಗೊಬರೋ ಥರ ಇನ್ನೊಂದು ಕ್ಯಾರೆಕ್ಟ್ರನ್ನು ಸೃಷ್ಟಿ ಮಾಡಬೇಕು ಅಂತ ಅಂತಾಳೆ. ಅದಕ್ಕೆ ರೋಹಿಣಿ ಮೇಕೆ ಮಂಜಣ್ಣನೇ ಕರ್ಕೊಂಬಂದ್ಬಿಟ್ರೆ ಹೇಗಿರುತ್ತೆ ಅಂತ ಅಂತಾಳೆ. ಅದಕ್ಕೆ ಅವಳ ಫ್ರೆಂಡ್ ಹೇಳ್ತಾಳೆ, ಮೇಕೆ ಮಂಜಣ್ಣನ ಈಗಾಗಲೇ ನಿಮ್ಮ ಮಾವ ಅಂತ ಪರಿಚಯ ಮಾಡಿಸಿದ್ಯಾ, ಇವಾಗ ಅಪ್ಪ ಅಂತ ಪರಿಚಯ ಮಾಡ್ಸೋಕ್ಕಾಗುತ್ತಾ ಅಂತ ಅಂದಕ್ಕೆ ರೋಹಿಣಿ ಹೇಳ್ತಾಳೆ, ಅವ್ರು ನಮ್ಮ ಮಾವನಾಗೆ ಬರಲಿ, ನಾನು ಬರ್ಕೊಟ್ಟಿದ್ದ ಸ್ಕ್ರಿಪ್ಟ್ನ ಚಾಚು ತಪ್ಪದೆ ಕಂಠಪಾಠ ಮಾಡ್ಕೊಬಂದು ಹೇಳಿದ್ರೆ ಸಾಕು, ನಾನು ಬೇರೆ ರೀತಿಯೇ ಟರ್ನ್ ಮಾಡಿಬಿಡ್ತೀನಿ ಸಿಚುವೇಶನ್ನ ಅಂತ ಹೇಳ್ತಾ ಇರ್ತಾಳೆ. ಅವಳ ಫ್ರೆಂಡು ಸರಿ ಆಯಿತು ಅಂತ ಅಂತಂತಾಳೆ. ನೆಕ್ಸ್ಟು ಮೇಕೆ ಮಂಜಣ್ಣ ಮನೆ ಹತ್ರ ಬಂದು ನಿಂತ್ಕೋತಾನೆ. ಹೋದ ಸಲ ಫ್ಲಾಪ್ ಆಯಿತು ಪ್ಲ್ಯಾನು, ಈ ಸಲ ಸಕ್ಸಸ್ ಮಾಡಿ ನಾನು ಭೇಷ್ ಅಂತ ಹೇಳಿಸ್ಕೋಬೇಕು ಇವ್ರ ಕೈಲಿ ಅಂತ ಬಂದಿರ್ತಾನೆ. ಅವ್ನು ಬಂದಿದ ತಕ್ಷಣ ರೋಹಿಣಿ ರೋಹಿಣಿ ಅಂತ ಕೂಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾಂತಿ ಬಂದು ಅಯ್ಯೋ ಬೀಗರು ಬಂದಿದ್ದಾರೆ ಬೀಗರು ಬಂದಿದ್ದಾರೆ ಅಂತ ಜೋರಾಗಿ ಕಿರ್ಚ್ಕೊಬಿಡ್ತಾಳೆ. ಆವಾಗ ರಂಗನಾಥ್ ದೊಣ್ಣೆ ತಗೊಂಡು ಓಡಿ ಬರ್ತಾನೆ ಹೊಡೆಯೋದಿಕ್ಕೆ. ಅಯ್ಯೋ ಯಾಕ್ರಿ ದೊಣ್ಣೆ ತಗೊಬಂದ್ರಿ ಅಂದಕ್ಕೆ ನಾನು ಎಲ್ಲೋ ಬೀಗರು ಬಂದ ಅಂತ ಕೇಳಿಸ್ತಿಲ್ಲ, ಬೀಗ ಹೊಡ್ಕೊಂಡು ಯಾರೋ ಕಳ್ಳ ಬಂದ ಅಂತ ಅಂತ ಕೇಳಿಸ್ತು, ಅದಕ್ಕೆ ದೊಣ್ಣೆ ತಗೊಂಡ್ಬಂದೆ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ತಪ್ಪಾಯ್ತು ಅಂದ್ಬಿಟ್ಟು ಸಾರಿ ಕೇಳ್ಬಿಟ್ಟು ಸುಮ್ಮನಾಗ್ತಾನೆ. ಅಷ್ಟೊತ್ತಿಗೆ ರೋಹಿಣಿ ಬರ್ತಾಳೆ. ಎಲ್ಲಿ ನೀವು ಯಾಕೆ ಬಂದಿದ್ದೀರಾ, ನಮ್ಮ ಅಪ್ಪ ಎಲ್ಲಿ, ನಮ್ಮ ಅಪ್ಪನ ಕಳಿಸಿ ಫಸ್ಟು ಅಂತ ಅಂತಾಳೆ. ಬಂದಿಲ್ಲ ಅಂದಮೇಲೆ ನೀವು ಯಾಕೆ ಬಂದ್ರಿ, ನೀವು ಹೊರಗಡೆ ಹೊರಟೋಗಿ ಅಂತ ಅಂತಾಳೆ. ಅದಕ್ಕೆ ಶಾಂತಿ ಹೆಂಗೆಲ್ಲ ಕಳಿಸ್ಬಾರ್ದು ಕಣಮ್ಮ, ಬೀಗರು ಬಂದವ್ರನ್ನ ಮನೆ ಹತ್ರ ಅಂದ್ಬಿಟ್ಟು ಕರ್ಕೊಂಡೋಗಿ ಒಳಗಡೆ ಕೂರಿಸ್ಕೋತಾಳೆ. ಕುಣಿಸ್ಕೊಂಡಾದ್ಮೇಲೆ ಏನು ತಗೋತೀರ ಏನು ಅಂತ ಕೇಳಿದಾಗ ನಾನು ಏನೂ ಬೇಡ, ನಾನು ಆಲೇ ಮೇಕೆ ಹಾಲು ಕುಡ್ಕೊಬಂದಿದ್ದೀನಿ ಅಂತ ಅಂತಾನೆ. ಅದಕ್ಕೆ ರೋಹಿಣಿ ಎಲ್ಲಿ ನಮ್ಮಪ್ಪ, ನೀವು ಯಾಕೆ ಬಂದ್ರಿ, ನಮ್ಮಪ್ಪ ಎಲ್ಲಿ ಅಂತ ಕೇಳೋದಕ್ಕೆ ಆ ಮೇಕೆ ಮಂಜಣ್ಣ ಏನು ಮಾಡ್ತಾನೆ, ಎಲ್ಲ ಓಡೋಗಿ ಬಾಗ್ಲಾಕಿ ಬಾಗ್ಲಾಕಿ ಮನೆ ಬಾಗಿಲೆಲ್ಲ ಹಾಕಿ ಅಂತ ಹಾಕಿಸ್ತಾನೆ. ಆಮೇಲೆ ಒಂದು ಪಾತ್ರೆ ತರಿಸ್ಬಿಟ್ಟು ಅದಕ್ಕೆ ಫೋನ್ಗಳೆಲ್ಲನೂ ಇದ್ರೊಳಗಡೆ ಹಾಕಿ ಅಂತ ಅಂದ್ಬಿಟ್ಟು ಫೋನ್ಗಳೆಲ್ಲ ಹಾಕಿಸಿ ಬಚ್ಚಿಡ್ತಾನೆ. ಯಾಕೆ ಹೀಗೆ ಫೋನೆಲ್ಲ ಬಚ್ಚಿಡ್ಸ್ತಿದ್ದಿರಲ್ಲ, ಅಪ್ಪ ಎಲ್ಲಿ ಅಂತ ರೋಹಿಣಿ ಕೇಳಿದಾಗ ಅವನು ಗೊಳು ಅಂತ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ಬಿಟ್ಟು, ರೋಹಿಣಿ ನೀನೇನೋ ನಿಮ್ಮ ಅಮ್ಮ ನಿಮ್ಮಪ್ಪ ಫ್ಲೈಟ್ ಹತ್ತಿ ಬರೋರು ಇದ್ರು ಕಣಮ್ಮ, ಅಷ್ಟೊತ್ತಿಗೆ ಇನ್ಕಮ್ ಟ್ಯಾಕ್ಸ್ ಅವರು ರೈಡ್ ಮಾಡಿಬಿಟ್ರು, ನಾನು ನೋಡೋದಕ್ಕೆ ಅಂತಲೇ ಐದು ಕೆ ಜಿ ಚಿನ್ನ ತಗೊಂಡು ಬರ್ತಿದ್ರು, ಅಷ್ಟೊತ್ತಿಗೆ ಪೊಲೀಸವರು ರೈಡ್ ಮಾಡಿಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಐದು ಕೆ ಜಿ ಚಿನ್ನನ ಅರೆಸ್ಟ್ ಮಾಡಿಬಿಟ್ರ ಅಂತ ಗಾಬರಿ ಪಟ್ಕೊಬಿಟ್ಟಿರ್ತಾಳೆ. ನಾನು ಈಗಲೇ ನಮ್ಮ ಅಪ್ಪನ್ನ ನೋಡಬೇಕು ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮೇಕೆ ಮಂಜಣ್ಣ ನಡಿ ಟ್ಯಾಕ್ಸಿ ಮಾಡ್ತೀನಿ ಅಂತ ಅಂತ ಅಂತಾನೆ. ಅಷ್ಟರಲ್ಲಿ ಸೂರ್ಯ ಏನು ಟ್ಯಾಕ್ಸಿನ ಅಂತ ಕೇಳ್ತಾನೆ. ಇಷ್ಟು ಇವತ್ತಿನ ಪೂರ್ತಿ ಸಂಚಿಕೆ.